ಇನ್ನೊಂದು ಅಡಿಕೆ ಹಾಳೆ ತೊಟ್ಲು ಅನ್ನೋದಕ್ಕೆ ಅಡ್ಡಿ ಇಲ್ಲ, ಅಷ್ಟು ಚೆನ್ನಾಗಿದೆ ಇದು. ಇದರ ಅಳತೆ ಹೇಳ್ತೇನೆ.
ನಲವತ್ತು.
ಉದ್ದ ನಲವತ್ತು ಇಂಚು ಉದ್ದ ಇದೆ ಇದು. ಅಗಲ ಎಷ್ಟಿದೆ ನೋಡು, ನೋಡು ಇಪ್ಪತ್ತೆಂಟೂವರೆ ಇಂಚ್ ಅಗಲ ಇದೆ.
ಇಪ್ಪತ್ತೆಂಟೂವರೆ.
ಹಾಂ, ಗರಿ ಉದ್ದ ನೋಡು, ಐದು ಅಡಿ ಇಲ್ಲಿಗೆ,
ಐದಡಿ ಇಪ್ಪತ್ತೆಂಟೂವರೆ.
ಐದು ಐದು ಎರಡು ಏಳುವರೆ ಅಡಿ ಉದ್ದ ಇದೆ ಇದು ಈ ಗರಿ ಮಾತ್ರ. ಇದು ಸಾಧ್ಯವಾಗಿದ್ದು ನಾವು ಎರಡು ವರ್ಷ ದಾಟಿ ಇದು ಮೂರನೇ ವರ್ಷಕ್ಕೆ ನಾವು Golden Soil ಔಷಧಿನ ಉಪಯೋಗಿಸ್ತಾ ಇದ್ದೀವಿ. ಅದರದ್ದು ವಿವರಣೆ ಕೊಡ್ತೇನೆ ಈಗ. ಇದು ಅದರ ಹೊಂಬಾಳೆ, ಆ ಅಡಿಕೆ ಹಾಳೆಯನ್ನು ಅಳತೆ ಮಾಡಿದಲ್ಲ ಅದರ ಹೊಂಬಾಳೆ ಇದು. ಇದು ಸಹ ಎಷ್ಟು ಇಂಚು ಉದ್ದ ಇದೆ ಅಂತ ಹೇಳ್ತೇನೆ.
ಇಪ್ಪತ್ನಾಲ್ಕು.
ಉದ್ದ ಇಪ್ಪತ್ನಾಲ್ಕು ಇಂಚಿದೆ, ಅಗಲ ಒಂಬತ್ತುವರೆ ಹತ್ತು ಇಂಚು ಅಗಲ ಇದೆ.
ಹತ್ತು. ಹತ್ತು.
ಅಳತೆ ಹೇಳಿದ್ನಲ್ಲ, ಮೂವತ್ತೆರಡು ಇಂಚು ಅಗಲ ಇಷ್ಟು ಉದ್ದ ಅಂತ. ಅದರದ್ದು ಇದು ಅಡಿಕೆ ಹಿಂಗಾರು ಓಪನ್ ಆಗಿರೋದು. ಇದು ತುಂಬ ಚೆನ್ನಾಗಿ ಬಂದಿದೆ ಇದು ಒಂದು ಮಾತ್ರ. ಈ ಥರ ಎರಡು ಗೊನೆ ಒಂದು ಮರಕ್ಕಿದ್ದರೆ ನಾವು ನೂರು ಕ್ವಿಂಟಲ್ ಮೇಲೆ ಇಳುವರಿ ತೆಗಿಬೋದು. ಇದೆಲ್ಲ ಸಾಧ್ಯವಾಗಿರೋದು Golden Soil ಔಷಧಿಯವರಿಂದ. ಇದಕ್ಕೆಲ್ಲ ಕಾರಣ ಗೋಲ್ಡನ್ ಸಾಯಿಲ್ನವ್ರದ್ದು ಎರಡನೇ ಡ್ರೆಂಚಿಂಗಿಗೆ ಗ್ರೀನ್ ಗೋಲ್ಡ್ ಮುನ್ನೂರು ಎಮ್ ಎಲ್ಲು, ಆಮೇಲೆ ಅರೇಕಾ ಪವರು ಮೂರು ಲೀಟ್ರ್ ಒಂದು ಬ್ಯಾರ್ಲಿಗೆ, ಹಾಗೂ ಒಂದು ಗಿಡಕ್ಕೆ ಒಂದೊಂದು ಲೀಟ್ರ್ನಂತೆ ಹಾಕಿದ್ದೀವಿ. ಇದಕ್ಕೂ ಮೊದಲು ಹತ್ತು ದಿವಸ ಮೊದಲು ಜೀರಕ್ಷಕ್, ಜಿ ಅಸ್ತ್ರ ಹಾಗೂ ಗ್ರೋ ಗೋಲ್ಡ್ ಇವು ಮೂರನ್ನೂ ಡ್ರೆಂಚಿಂಗ್ ಮಾಡಿತ್ತು. ಜೀರಕ್ಷಕ್ಕೂ ಒಂದು ಬ್ಯಾರ್ಲಿಗೆ ಒಂದು ಲೀಟ್ರು, ಜಿ ಅಸ್ತ್ರ ಅರ್ಧ ಕೆ ಜಿ ಒಂದು ಬ್ಯಾರ್ಲಿಗೆ, ಗ್ರೋ ಗೋಲ್ಡು ಅರ್ಧ ಲೀಟ್ರು ಒಂದು ಬ್ಯಾರ್ಲಿಗೆ, ಇವು ಮೂರನ್ನು ಸೇರಿಸಿ ಪ್ರತಿ ಗಿಡಕ್ಕೆ ಒಂದು ಲೀಟ್ರ್ ಹಾಕಿದ್ದೆ. ಅದಾದ ನಂತರ ಹತ್ತು ದಿವಸ ಬಿಟ್ಟು ಇವತ್ತು ಅರೇಕಾ ಪವರು, ಆಮೇಲೆ ಪವರ್ ಬೂಸ್ಟು, ಗ್ರೀನ್ ಗೋಲ್ಡು ಇವು ಮೂರನ್ನು ಮಿಕ್ಸ್ ಮಾಡಿ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಎರಡು ವರ್ಷ ಕಳೆದು ಮೂರನೇ ವರ್ಷದ ಪ್ರಾರಂಭಕ್ಕೆ ಈಗ ಹಾಕಿರೋದು ನಾನೀಗ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎರಡು ಸಾರಿ ಹಾಕಿದ್ದೆ, ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಎರಡು ಸಾರಿ ಹಾಕಿದೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇದು ಹಾಕ್ತಾಯಿದ್ದೀನಿ ಮೊದಲನೇ ಸಾರಿ. ಈಗ ರೈತರು ಈ ಥರ ಹಾಕ್ಕೊಂಡು ಚೆನ್ನಾಗಿ ಬಂದಿರೋದು ಬಂದರೆ ಎಲ್ಲರಿಗೂ ಅನುಕೂಲ ಆಗುತ್ತಲ್ಲ, ಮಾಡ್ಬೋದು. ನನಗೇನೋ ಭಾಳ ಚೆನ್ನಾಗಿ ಬಂದಿದೆ ಅನ್ನೋದು ನಂಬಿಕೆಯಿಂದ ನಾನು ಮುಂದುವರಿತಾ ಇದ್ದೇನೆ. ನೀವು ರೈತರು ಮಾಡಿದರೆ ಅನುಕೂಲ ಆಗುತ್ತೆ, ಆದರೆ ಕಂಟಿನ್ಯೂಸಾಗಿ ಉಪಯೋಗಿಸ್ಬೇಕು, ಮಧ್ಯೆ ಬಿಡಬಾರ್ದು. ಒಂದು ವರ್ಷ ಉಪಯೋಗಿಸ್ದೆ, ಒಂದು ವರ್ಷ ಬಿಟ್ಟೆ, ಅದು ಬರಲಿಲ್ಲ, ಇದಾಗಲಿಲ್ಲ ಅನ್ನೋ ಅಂದು ಇದು ಬರಬಾರ್ದು. ಇದು ಮಾತ್ರ ನಂದು ಎರಡು ವರ್ಷ ನಾಲ್ಕು ತಿಂಗಳಿನ ಅಡಿಕೆ ಗಿಡಗಳಿವೆಲ್ಲ. ಇದಕ್ಕೂ ಸಹ ಇದೇ ಪ್ರಮಾಣದಲ್ಲೇ ಈಗೇನು ಹೇಳಿದೆ ಅದೇ ಪ್ರಮಾಣದಲ್ಲಿ ಔಷಧಿನ ಗೋಲ್ಡನ್ ಸಾಯಿಲ್ನವ್ರ ಪ್ರಾಡಕ್ಟನ್ನು ಹಾಕಿದ್ದೀನಿ. ಇದು ಎರಡು ವರ್ಷ ನಾಲ್ಕು ತಿಂಗಳಾಗಿದೆ. ಎರಡು ಸಾವಿರದ ಇಪ್ಪತ್ತೆರಡನೇ ಜೂನ್ ಎರಡನೇ ತಾರೀಕಿಗೆ ಪ್ಲ್ಯಾಂಟಿಂಗ್ ಮಾಡಿದ ಗಿಡಗಳಿವೆಲ್ಲ. ಪ್ರತಿ ಸಾಲಿಗೂ ಒಂದೊಂದು ಕಾಲುವೆ ಮಾಡಿಸಿದ್ದೀನಿ. ನಮ್ಮಲ್ಲಿ ಮಳೆ ಜಾಸ್ತಿ, ಕೆರೆ ಕೆಳಗಿನ ಜಮೀನಾಗಿದ್ದರಿಂದ ಜವಳು ಜಾಸ್ತಿ ಇರ್ತದೆ ಯಾವಾಗಲೂ. ಹಾಗಾಗಿ ನಾನು ಪ್ರತಿ ಸಾಲಿಗೂ ಒಂದೊಂದು ಕಾಲುವೆ ಕೊಟ್ಟು ಮಾಡಿಸಿದ್ದೀನಿ ಇದನ್ನು. ಇಡೀ ಇದೊಂದು ಆ ನಾನ್ನೂರು ಗಿಡ ಈ ಥರದ್ದು ಹಚ್ಚಿದ್ದೀನಿ ಎರಡನೇ ಸಾರಿಗೆ. ನಮಸ್ಕಾರ, ನಾನು ಮೋಹನ್ ರಾವ್ ನಾಡಿಗೇರ್, ಕುಪ್ಪಗಡ್ಡೆ, ಸೊರಬ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಇವತ್ತು ನಮ್ಮ ತೋಟದಲ್ಲಿ ಗೋಲ್ಡನ್ ಸಾಯಿಲ್ನವ್ರದ್ದು ಅರೆಕಾ ಪವರ್, ಪವರ್ ಬೂಸ್ಟ್ ಹಾಗೂ ಗ್ರೀನ್ ಗೋಲ್ಡ್ ಇವು ಮೂರನ್ನು ಒಂದು ಬ್ಯಾರಲಿಗೆ ಮಿಕ್ಸ್ ಮಾಡಿ ಒಂದು ಗಿಡಕ್ಕೆ ಒಂದೊಂದು ಲೀಟರ್ನಂತೆ ಹಾಕಿಸ್ತಾ ಇದ್ದೀನಿ. ಇಲ್ಲಿ ನೋಡಿರಿ, ಒಂದು ಅಡಿಕೆ ಹಿಂಗಾರು ಓಪನ್ ಆಗಿಲ್ಲ, ಬಟ್ ಅದು ರೆಡಿಯಾಗಿದೆ ಓಪನ್ ಆಗೋದಕ್ಕೆ. ಇದರ ಅಡಿಕೆ ಹಾಳೆ ಬಿದ್ದಿರೋದು ಎಷ್ಟು ಅಳತೆ ಇದೆ ಅಂತ ಒಂದು ತೋರಿಸ್ತೀನಿ ಈಗ. ಈ ಅಡಿಕೆ ಹಾಳಿನ ಉದ್ದ ಮೂವತ್ತೊಂದೂವರೆ ಇಂಚಿದೆ. ಒಂದು ನಿಮಿಷ ಹಿಡ್ಕೊ. ಮೂವತ್ತೂವರೆ ಇಂಚು ಉದ್ದ ಇದೆ. ಅಗಲ ಎಷ್ಟಿದೆ ನೋಡು, ಅಗಲ ಇಪ್ಪತ್ತೆರಡು ಇಂಚಿದೆ ಕರೆಕ್ಟ್.
ಎಪ್ ಇಪ್ಪತ್ತೆರಡು ಇಪ್ಪತ್ತೆರಡು ಬರ್ತೈತೆ ನೋಡಿರಿ.
ಇಪ್ ಹಾಂ ಇಪ್ಪತ್ತು ಇಪ್ಪತ್ತೆರಡು ಇಂಚು ಬರ್ತದೆ.
ಹ್ಞೂ, ಇಲ್ಲಿ ಡೌನ್ ಆಗ್ಬೇಕಲ್ಲ.
ಹ್ಞೂ ಗರಿ ಉದ್ದ ಎಷ್ಟಿದೆ? ಐದು ಅಡಿ ಇಲ್ಲಿಗೆ.
ಐದು ಅಡಿ ಇಪ್ಪತ್ತೆಂಟೂವರೆ.
ಐದು ಐದು ಎರಡು ಏಳುವರೆ ಅಡಿ ಉದ್ದ ಇದೆ ಇದು ಈ ಗರಿ ಮಾತ್ರ. ಇದು ಸಾಧ್ಯವಾಗಿದ್ದು ನಾವು ಎರಡು ವರ್ಷ ದಾಟಿ ಇದು ಮೂರನೇ ವರ್ಷಕ್ಕೆ ನಾವು Golden Soil ಔಷಧಿನ ಉಪಯೋಗಿಸ್ತಾ ಇದ್ದೀವಿ. ಅದರದ್ದು ವಿವರಣೆ ಕೊಡ್ತೀನಿ ಈಗ. ಇದು ಅದರ ಹೊಂಬಾಳೆ. ಹೋದ ವರ್ಷ ಬರೀ ನನಗೆ ತೊಂಬತ್ತು ಕ್ವಿಂಟಲ್ ಬಂದಿತ್ತು ಈ ಅಡಿಕೆಯಲ್ಲಿ.
ತೂಕದ್ದು. ಹ್ಮ್ ಭಾಳ ಪ್ರಾಬ್ಲಮ್ ಇತ್ತು.
ಇದೇ ಗಿಡಗಳಲ್ಲಿ.
ಭಾಳ ಸಮಸ್ಯೆ ಆಗಿ ಇದೇ ತೋಟದಲ್ಲಿ ನನಗೆ ನಾಲ್ಕು ಎಕರೆಯಿಂದ
ಹಾಂ,
ಹಾಂ
ತೊಂಬತ್ತು ಕ್ವಿಂಟಲ್ ಬಂದಿತ್ತು.
ಹಾಂ
ಈ ವರ್ಷ ಮುನ್ನೂರ ಅರವತ್ತು ಕ್ವಿಂಟಲ್ ಆಗಲೇಬೇಕು ಅನ್ನೋ ನಾನು ನಿರೀಕ್ಷೆ ಇಟ್ಕೊಂಡಿದ್ದೆ.
ಹಾಂ
ಅಂದರೆ ಅದರ ಫೋರ್ ಟೈಮ್ಸ್, ಒಂಬತ್ತು ನಾಲ್ಕಲ್ಲಿ ಮೂವತ್ತಾರು,
ಹೌದು. ನೆಕ್ಸ್ಟು
ಆಗ್ತಾ ಇದೆಯಾ ಸರ್?
ಮುನ್ನೂರ ಅರವತ್ತು ಕ್ವಿಂಟಲ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ನನ್ನ ಲೆಕ್ಕಾಚಾರ.
ನಾನ್ನೂರು ಕ್ವಿಂಟಲ್ ಲೆಕ್ಕ ಹಾಕ್ತಾ ಇದ್ದಾರೆ
ಬೇರೆಯವರೆಲ್ಲ ನಾನ್ನೂರು ತನಕ ಅಂದಾಜು ಮಾಡಿದ್ದಾರೆ, ನಾನು ಅಷ್ಟು ಇಟ್ಕೊಂಡಿಲ್ಲ. ನಾನು ಮುನ್ನೂರ ಐವತ್ತರಿಂದ ಅರವತ್ತು ಬಂದರೆ ಸಾಕು ಅಂತ ನನಗನ್ನಿಸಿದೆ.
ಇಲ್ಲ, ಹೌದು
ಸರ್. ಸಂ ಸರ್ ಸಂಪೂರ್ಣ ಕಟಾವಾದ್ಮೇಲೆ ಎಷ್ಟು ಕ್ವಿಂಟಲ್ ಬಂತು?
ಸರ್.
ನೀವು ಪ್ರತಿಯೊಂದು ಒಂದು ಅಡಿಕೆಕಾಯಿ ಎಷ್ಟು ತೂಕ ಬಂದಿದೆ, ಒಂದು ಗೊನೆಯಲ್ಲಿ
ಹೌದು, ಒಂದು ಗೊನೆ ಎಷ್ಟಿದೆ?
ಒಳ್ಳೆ ಪಾಯಿಂಟ್.
ಎಷ್ಟು ಕಾಯಿ ಬಂದಿದೆ, ಪ್ಲಸ್ ಈಗ ಸಂಪೂರ್ಣವಾಗಿ ಇಲ್ಲಿ ಇಷ್ಟು ಗಿಡದಲ್ಲಿ ಎಷ್ಟು ಇಳುವರಿ ಬಂದಿದೆ?
ಹ್ಞೂ ಸರ್, ಈಗ ಜನ ನಂಬ್ತಾರ ಸಡನ್ನಾಗಿ? ಇವಾಗ ಹೋದ ವರ್ಷ ನಿಮ್ಮ ಬೆಳೆ ಮಣ್ಣು ಎಲ್ಲ ಇಲ್ಲೆಲ್ಲ ಶೀತ ಜಾಸ್ತಿ ಆಗಿ ಗಿಡ ತೊಂದರೆ ಗಿಡ ಆಗಿತ್ತು. ತೊಂಬತ್ತು ಕ್ವಿಂಟಲ್ ತಗೊಂಡಿದ್ರಿ ಹೋದ ವರ್ಷ.
ಹೌದು ಹೌದು
ಈಗ ಮುನ್ನೂರ ಅರವತ್ತು ದಾಟುತ್ತೆ, ಬೇರೆಯವರು ನಾನ್ನೂರು ಕ್ವಿಂಟಲ್ವರೆಗೂ ಬರುತ್ತೆ ಅಂದರೆ ಈಗ ಸಡನ್ನಾಗಿ ನಮ್ಮ ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ನ ಜನ ನಂಬ್ತಾರ, ಏನು ಅನ್ನಿಸ್ಬೋದು ಅದು ಸಿಚುವೇಶನ್?
ಹೌದು. ಹಾಂ, ಅಲ್ಲ, ನಂಬಲೇಬೇಕು. ಯಾಕಂದ್ರೆ ಅದನ್ನ ಯಾರೋ ಏನೋ ಮಾಡಿದ್ದು ಹೇಳಿದ್ದಲ್ಲ, ನಾನೇ ಮಾಡ್ದು ನನ್ನ ನೋಡಿದ್ರೆ ನಾನೇ ಸ್ವತಃ ಹೇಳ್ತಾ ಇದ್ದೀನಿ.
ಹೌದು
ಮತ್ತೆ ಸುತ್ತಮುತ್ತಲು ಜನಗಳು ನೋಡಿದವರು ಹೇಳ್ತಿದ್ದಾರೆ.
ಹೌದು ಹೌದು,
ಹೌದು,
ನಾನು ಜನಗಳು ಎಷ್ಟೋ ಬರುತ್ತೆ ಅಂದ್ರೆ ನಾನು ಅದನ್ನು ಒಪ್ಪಿಲ್ಲ.
ಒಪ್ಪಿಲ್ಲ. ಹೌದು
ನನಗಂತೂ ಇಷ್ಟು ಬರುತ್ತೆ ಸಾಕು, ಇಷ್ಟು ಬರುತ್ತೆ ಅಂದ್ರೆ ಖಂಡಿತ ಅದ ನನಗೆ.
ಈಗ
ಸ ನಾವು
ಖಂಡಿತ ಇದೆ,
ಹ್ಞೂ,
ಅವರು ಈಗ ಒಪ್ಪದೇ ಇರೋರ್ನ ಒಪ್ಸೋ ಅಂತ
ಅದಾಗೋದಿಲ್ಲ,
ಆಗಲ್ಲ,
ಇದು ಸ- ಯಾಕೆಂದ್ರೆ ಹಾ
ಒಪ್ಸೋಕ್ಕಾಗಲ್ಲ. ಈಗ ಹೋದ ವರ್ಷ ಎಷ್ಟು ಬಂದಿದೆ ಅಂತ ನೋಡಿದವರಿಗೆ ಈ ವರ್ಷ ಎಷ್ಟು ಬಂದಿದೆ ಅಂತ ನೋಡ್ತಾರಲ್ಲ, ಅವಾಗ
ಹಾ
ಅವ್ರಿಗೆ ಗೊತ್ತು.
ಅವರಿಗೆ ಗ್ಯಾರಂಟಿ ಆಗ್ತದೆ, ಓಹೋ ಇದನ್ನು ಉಪಯೋಗಿಸಿದ್ದಕ್ಕೆ ಇವ್ರಿಗೆ ಇಷ್ಟು ಫೋರ್ ಟೈಮ್ಸ್ ಇಳುವರಿ ಜಾಸ್ತಿ ಆಯಿತು ಅನ್ನೋದು ಅವ್ರಿಗೆ ಗೊತ್ತಾಗುತ್ತಲ್ಲ.
ಹೌದು.
ಈಗ ತೋಟ ನಿರ್ವಹಣೆ ಮಾಡ್ತಾ ಇರೋರು ಇವರಿಬ್ರು, ಇವ್ರನ್ನ ಕೇಳಿದ್ರೆ ಇವ್ರಿಗೆ ಗೊತ್ತಿರುತ್ತೆ ಹೋದ ವರ್ಷ ಎಷ್ಟು ಇಳುವರಿ ಬಂತು, ಈಗ ಏನಾಗ್ಬೋದು ಹೇಳಿ ಒಂದೇ
ಹೌದು.
ಹೋದ ವರ್ಷ ತೊಂಬತ್ತು ಕ್ವಿಂಟಲ್ ಐತ್ರಿ ಇಡೀ ತೋಟದಿಂದ.
ಮತ್ತೆ. ಹಾಂ ಹಾಂ,
ಹ್ಮ್
ಈ ವರ್ಷ ಅದು ಏನು ಸಾವ್ಕಾರ ಹೇಳ್ದಂಗೆ ಮುನ್ನೂರ ಮೇಲೆ
ಓಕೆ.
ದಾಟ್ಬೋದು.
ಹೋಗ್ತೀನಿ, ದಾಟ್ತೇವೆ.
ಅಡಿಕೆ ತೋಟದ ಅಡಿಕೆ ಕೊಯ್ಲು ಮಾಡಿಸ್ತಾ ಇದ್ದೀನಿ. ಸರಾಸರಿ ಹತ್ತು ಗೊನೆ ತೂಕ ಮಾಡಿದ್ದೆ. ಆರು ಕೆ ಜಿಯಿಂದ ಹನ್ನೆರಡು ಕೆ ಜಿ ತನಕನೂ ಸರಾಸರಿ ಬಂದಿದ್ದಾವೆ. ಆ ಹನ್ನೆರಡು ಕೆ ಜಿ ಆರರಿಂದ ಹನ್ನೆರಡು ಕೆ ಜಿ ಒಳಗೆ ಆ್ಯಾವ್ರೇಜ್ ತೊಗೊಂಡ್ರೆ ಒಂದು ಗೊನೆ ಏಳುವರೆ ಕೆ ಜಿ ಸರಾಸರಿ ಅಂತ ಬಂದಿದೆ. ಈಗೆಲ್ಲ ಅಡಿಕೆ ಕೊಯ್ಲು ಮಾಡಿ ತೆಗೆಸ್ತಾ ಇದ್ದೇನೆಲ್ಲ. ಇದೆಲ್ಲ ಬಡ್ದದ ಅಡಿಕೆ, ಅಡಿಕೆ ಬಡಿತಾ ಇದ್ದಾರೆ. ನಿಮ್ಮ ಹೆಸರೇನಪ್ಪ?
ಮಲ್ಲಿಗೆ.
ಮಲ್ಲಿಕ್ ಅಂತನ. ಏನು ಅನ್ನಿಸ್ತದೆ ಅಡಿಕೆ ಬಡಿತಾ ಇರಲ್ಲ?
ಅಡ್ಗೆ ಚೆನ್ನಾಗೈತೆ ರೀ.
ಚೆನ್ನಾಗಿದೆ.
ಹಾಂ.
ಅಡಿಕೆ ಬಡಿತಾ ಇರೋದಕ್ಕೆ ತೊಂದರೆ ಆಗ್ತದನೋ ಹೆಂಗೆ?
ಇಲ್ಲ ಇಲ್ಲ, ತೊಂದರೆ ಏನಿಲ್ಲ ರೀ.
ಹಾಂ, ತೊಟ್ಟು ಬಿಗಿಯದೆ.
ಸ್ವಲ್ಪ ತೊಟ್ಟು ಬಿಗಿ ಅದಾವೆ ಅಷ್ಟೇ ರೀ. ಹಾಂ.
ಹಾಂ, ಬೇರೆ ತೋಟದಲ್ಲೆಲ್ಲ ನೀವು ಮ ಬಡ್ದಾಗ ಇದೇ ಹಿಂಗೆ ಇತ್ತಾ?
ಇಲ್ಲ ಇಲ್ಲ, ಸ್ವಲ್ಪ ಉದುರ್ತೈತೆ ರೀ ಅದು.
ಉದುರ್ತಿತ್ತು. ನಮ್ಮ ತೋಟದ ಬೇಗ ಉದುರ್ತಾ ಇಲ್ಲ.
ಉದುರ್ತಾ ಇಲ್ಲ.
ಹಾಂ, ಬೇಗ ಉದುರ್ತಾ ಇಲ್ಲ ಅಂದ್ರೆ ಅದರ ಅರ್ಥ ನಾವು Golden Soil ಔಷಧಿ ಬಳಸಿದ್ರ ಪರಿಣಾಮ ಇರ್ಬೋದು ಅಂತ ನನ್ನ ಅನಿಸಿಕೆ.